ಈಗ ಕನ್ನಡದ ಪ್ರೇಕ್ಷಕರು, ಕನ್ನಡ ಚಿತ್ರಗಳು ಮತ್ತು ಕನ್ನಡ ಚಿತ್ರಮಂದಿರಗಳು ನಶಿಸ್ತಾ ಇದೆ. ಎಲ್ಲ ಒಡೆದಾಕಿ ಮಾಲ್ಗಳು ಕಟ್ತಾ ಇದ್ದಾರೆ ಮತ್ತು ಅಂಗಡಿಗಳು ಕಟ್ತಾ ಇದ್ದಾರೆ. ಮಾಲೀಕರುಗಳಿಗೆ ತೊಂದರೆ ಆಗ್ತಾ ಇದೆ. ಪ್ರೇಕ್ಷಕರು ಬರ್ತಾ ಇಲ್ಲ ಥಿಯೇಟ್ರುಗಳಿಗೆ ಅಂತ. ಏನು ಸಾವಿರ ರೂಪಾಯಿ, ಒಂದೂವರೆ ಸಾವಿರ, ಎರಡು ಸಾವಿರ, ಎಂಟುನೂರು ಕನ್ನಡಿಗರ ನೆಲದಲ್ಲಿ ಕನ್ನಡ ಪ್ರೇಕ್ಷಕರ ದುಡ್ಡನ್ನು ಪರಭಾಷಿಗರು ಏನೋ ದೋಚ್ಕೊಂಡು ಹೋಗ್ತಾಯಿದ್ರು. ಅದಕ್ಕೆ ಕಡಿವಾಣ ಹಾಕಬೇಕು ಅಂತೇಳಿ ಇನ್ನೂರು ರೂಪಾಯಿ ಮಾಡಿದ್ದೀವಿ. ಮತ್ತು ಇನ್ನೊಂದು ಬೇಡಿಕೆ ಇದೆ, ಸೋಮವಾರ ಮಂಗಳವಾರ ನಾನು ಸೆಷನಲ್ಲಿ ಮಾತಾಡ್ತೀನಿ. ಈ ಟಿಕೆಟ್ ರೇಟ್ಗಿಂತ ಪಾಪ್ಕಾರ್ನು ಜ್ಯೂಸ್ಗಳ ರೇಟ್ ಜಾಸ್ತಿ, ಐನೂರು ಎಂಟುನೂರು ಬರ್ತಾಯಿದೆ. ಅದಕ್ಕೂ ಕಡಿವಾಣ ಹಾಕೋದಕ್ಕೆ ನಮ್ಮ ಮೂಲ ದರ ಏನಿದೆ ಅದ್ರ ಮೇಲೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಟ್ಕೊಳ್ಳಿ, ಬೇಜಾರೇನಾಗಲ್ಲ.
ವಾಟರ್ ಬಾಟ್ಲು ಕೂಡ ಹಂಗೇನೆ
ವಾಟರ್ ಬಾಟ್ಲ್ಗಳೆಲ್ಲ ಪ್ರೇಕ್ಷಕರನ್ನ ಟಿಕೆಟ್ ದರಕ್ಕಿಂತ ಜಾಸ್ತಿ ದೋಚ್ತಾರೆ. ಅದಕ್ಕೂ ಕಡಿವಾಣ ಹಾಕೋದಕ್ಕೆ ಸೋಮವಾರ ನಾವು ಅದನ್ನು ತರ್ತೀವಿ. ಅದನ್ನು ಕಡಿವಾಣ ಹಾಕಬೇಕು. ಕನ್ನಡ ಪ್ರೇಕ್ಷಕ ಅದು ಯಾಕೆ ಹಂಗೆ ಹೇಳ್ತೀರಾ?
ನಟ್ಟು ಬೋಲ್ಟ್ ಒಟ್ಟು ನಟ್ಟು ಬೋಲ್ಟು ಟೈಟ್ ಮಾಡ್ತೀರೇನು?
ಕನ್ನಡ ಪ್ರೇಕ್ಷಕರು ಚಿತ್ರಮಂದಿರಗಳಿಗೆ ಬರಬೇಕು, ಕನ್ನಡದ ಚಿತ್ರಮಂದಿರ ಮಾಲೀಕರು ಉಳಿಬೇಕು ಅಂತ ನಾವು ಒಳ್ಳೆ ನಿರ್ಧಾರ ಮಾಡಿದ್ದಾರೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದ.
ಸರ್. ಈಗ ಮಲ್ಟಿಪ್ಲೆಕ್ಸ್ ಅವ್ರು ಕೋರ್ಟಿಗೆ ಹೋದ್ರೆ ಏನು ಮಾಡ್ತೀರಾ ಸರ್? ಈಗ ಬೇರೆ ರಾಜ್ಯದಲ್ಲಿ ಇದೇ ಥರದ ಕೋರ್ಟಲ್ಲಿದೆ, ಈಗ ಇಲ್ಲೂ ಕೂಡ ಮುಂದೆ.
ನ್ಯಾಯಾಲಯಕ್ಕೆ ಹೋಗೋದನ್ನ ನಾವು ತಡೆಯೋಕ್ಕಾಗಲ್ಲ ರೀ. ನ್ಯಾಯಾಲಯದ ಬಗ್ಗೆ ನಾವು ಮಾತಾಡೋದಕ್ಕಾಗಲ್ಲ. ನಾವು ನಮ್ಮ ಕನ್ನಡ ಪ್ರೇಕ್ಷಕರು, ಕನ್ನಡಿಗರ ಉಳಿವಿಗಾಗಿ ಇದನ್ನು ಮಾಡಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.